Hello, hi, welcome to my channel. ಇವತ್ತು ನಮ್ಮದು ವಿಡಿಯೋ ವಿಲಾಗು ಒಂದು ಡಿಫ್ರೆಂಟ್ ಆಗಿರುತ್ತೆ ನೋಡಿ, ತುಂಬ ಕುತೂಹಲಕಾರಿ. ನಾವು ಏನಂದರೆ ಇವತ್ತು ಸಂಡೇ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದು ಬಿಟ್ಟು ಇವತ್ತು ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ನಮ್ಮ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಇದು ತುಂಬ ಫೇಮಸ್ ಅಂತೆ. ಅದೇ ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಿದೆ. ಹೋಗಿದ್ದೀವಿ, ಒಳಗಡೆ ಹೋದ್ವಿ. ನೋಡಿ, ಇಲ್ಲಿ ಕೇಳ್ತಾ ಇದ್ದಾರೆ ಎಲ್ಲ ಹೆಣ್ಮಕ್ಳೇ ಇಲ್ಲಿ ಮಾಡೋದು, ಪಾರ್ಸೆಲ್ಲು, ಕ್ಲೀನಿಂಗು ಎಲ್ಲ. ನೋಡಿ, ಹೋದ್ವಿ, ಲೈನಾಗಿ ಇಟ್ಟಿದ್ದಾರೆ ಬಿಸಿ ಬಿಸಿ ನಮ್ಮ ಊರಿನ ಗೋಲಿ ಬಜೆ. ಆಮೇಲೆ ನೋಡ್ತಾ ಇರಿ ಗೋಲಿ ಬಜೆ. ನಾವೆಲ್ಲ ಅಲ್ಲೇ ಪ್ಲೇಟ್ ತೊಗೊಂಡ್ವಿ, ನಮಗೇನು ಬೇಕೋ ಅದೆಲ್ಲ ಹಾಕ್ಸ್ಕೊಂಡಿದ್ದೀವಿ. ಮತ್ತೆ ಬೇಕಾದರೆ ಹಾಕಿಸ್ಬೋದು. ನೋಡಿ, ಗೋಲಿ ಬಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪ್ರತಿಯೊಂದು ಚೆನ್ನಾಗಿತ್ತು. ಇವಾಗ ಇಲ್ಲಿ ಸ್ವಲ್ಪ ಹೋಟೆಲೆಲ್ಲ ಮಾಡುವವರು ಆಂಧ್ರದವರು ಮಾಡ್ತಾರೆ ಜಾಸ್ತಿ, ತೆಲುಗಿನವರು. ತುಂಬ ಟೇಸ್ಟಿಯಾಗಿತ್ತು. ಶೇಂಗಾ ಚಟ್ನಿ ಅಂತೂ ತುಂಬ ಚೆನ್ನಾಗಿತ್ತು. ಅದು ಇದು ಇಡ್ಲಿ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿತ್ತು. ಇಂಡಿಯನ್ ರೆಸ್ಟೋರೆಂಟ್ ಸಿಗೋದೇ ಕಮ್ಮಿ. ನಾನು ನೋಡಿ ಒಂದೆರಡು ವಡ ಹಾಕ್ಕೊಂಡಿದ್ದೀನಿ, ಒಂದು ಗೋಲಿ ಬಜ್ಜಿ ಹಾಕ್ಕೊಂಡೆ. ಹಾಗೆ ನನಗೆ ಬೇಕಾಗಿದ್ದು ಇಡ್ಲಿ, ಸಾಂಬಾರು, ಚಟ್ನಿ, ಒಂದು ಕೆಂಪು ಚಟ್ನಿ ಇತ್ತು, ತುಂಬ ಚೆನ್ನಾಗಿತ್ತು. ಇಡ್ಲಿ ಇಲ್ಲೇ ರೆಡ್ ಚಟ್ನಿ, ಕೆಂಪು ಚಟ್ನಿ, ಎರಡು ಶೇಂಗಾ ಚಟ್ನಿ ಒಂದು, ಕೆಂಪು ಚಟ್ನಿ. ನನಗೆ ಕೆಂಪು ಚಟ್ನಿ ಇಷ್ಟ, ಅದಕ್ಕೋಸ್ಕರ ಇದನ್ನೇ ಹಾಕ್ಕೊಂಡೆ. ಎರಡು ವಡ ಹಾಕ್ಕೊಂಡಿದ್ದೀನಿ, ಎರಡು ಇಡ್ಲಿ ಹಾಕ್ಕೊತೀನಿ. ಮತ್ತೆ ಬೇಕಾದರೆ ಏನು ಬೇಕಾದರೂ ತಿನ್ಬೋದು. ತುಂಬ ಬಿಸಿ ಬಿಸಿಯಾಗಿ ಹಾಟ್ ಬಾಕ್ಸಿಗೆ ಇಡ್ಲಿ ಮಾಡಿ ಹಾಕಿದ್ದಾರೆ. ಸೇಮ್ ಮಲ್ಲಿಗೆ ಇಡ್ಲಿ ಥರ ಇತ್ತು ಫ್ರೆಂಡ್ಸ್, ಚೆನ್ನಾಗಿತ್ತು. ಏನು ಜನ ಬೆಳಿಗ್ಗೆ ಫುಲ್ ಎಲ್ಲ ಬ್ರೇಕ್ಫಾಸ್ಟಿಗೆ ಬಂದಿದ್ದಾರೆ. ಯಾರು ಮೋಸ್ಟ್ಲಿ ಸಂಡೇ ಮಾಡಲ್ಲ ಅನಿಸುತ್ತೆ, ಇಂಡಿಯನ್ಸ್ ಎಲ್ಲ ಇಲ್ಲೇ ಬಂದುಬಿಡ್ತಾರೆ. ಎಮ್ಮಿ ಎಮ್ಮಿ ಆಗಿತ್ತು. ನೋಡಿ, ನಾನು ಇಷ್ಟ ಐಟಮ್ ಫಸ್ಟ್ ಹಾಕ್ಕೊಂಡಿದ್ದೀನಿ. ಎರಡು ಇಡ್ಲಿ, ಎರಡು ವಡ, ಚಿಕ್ಕ ಚಿಕ್ಕ ವಡ, ಆಮೇಲೆ ಇದು ಚಟ್ನಿ, ಕೆಂಪು ಚಟ್ನಿ. ಓಕೆ, ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ದರೆ ಒಂದು ಲೈಕು, ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಇಂಡಿಯನ್ಸ್ ಹೋಟೆಲಿಗೆ ಅಂತ ಸಪೋರ್ಟ್ ಮಾಡಿ. ಬಾಯ್.